Hello friends, welcome to G K quiz center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ನರಗಳು ಯಾವಾಗಲೂ ಗಟ್ಟಿಯಾಗಿರಲು ಏನನ್ನು ತಿನ್ನಬೇಕು? Option A omega three, option B vitamin D, option C ಕಬ್ಬಿಣಾಂಶ, ಆಪ್ಷನ್ ಡಿ ಪ್ರೋಟೀನ್. ಸರಿಯಾದ ಉತ್ತರ ಆಪ್ಷನ್ ಎ ಒಮೆಗಾ ತ್ರೀ. ಹಲಸಿನ ಹಣ್ಣು ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? Option A allergy, option B cancer, option C sugar, option D B P. ಸರಿಯಾದ ಉತ್ತರ ಆಪ್ಷನ್ ಡಿ ಬಿಪಿ. ಹೆಚ್ಚು ಟೊಮೆಟೊ ಸಾಸ್ ತಿನ್ನುವುದರಿಂದ ದೇಹದ ಯಾವ ಭಾಗಕ್ಕೆ ಹಾನಿಯಾಗುತ್ತದೆ? ಆಪ್ಷನ್ ಎ ಹೊಟ್ಟೆ, ಆಪ್ಷನ್ ಬಿ ಮೂತ್ರಪಿಂಡ, ಆಪ್ಷನ್ ಸಿ ಶ್ವಾಸಕೋಶ, ಆಪ್ಷನ್ ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಪಿಂಡ. ನೆಗಡಿ ಮತ್ತು ಕೆಮ್ಮು ಬೇಗನೆ ಗುಣವಾಗಲು ನಿಂಬೆ ಜೊತೆ ಯಾವುದು ಉಪಕಾರಿ? ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಜೇನು, ಆಪ್ಷನ್ ಸಿ ಚಹಾ, ಆಪ್ಷನ್ ಡಿ ಲವಂಗ. ಸರಿಯಾದ ಉತ್ತರ ಆಪ್ಷನ್ ಬಿ ಜೇನು. ಯಾವ ಪ್ರಾಣಿಗೆ ಹಿಂದೆ ನಡೆಯಲಾಗದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಕತ್ತೆ, ಆಪ್ಷನ್ ಡಿ ಕಾಂಗರೋ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಗರೋ. ಜ್ವರ ಇದ್ದಾಗ ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಶಕ್ತಿ ಮರಳಿ ಬರುತ್ತದೆ, ಆಪ್ಷನ್ ಬಿ ಜ್ವರ ಹೆಚ್ಚಾಗುತ್ತದೆ, ಆಪ್ಷನ್ ಸಿ ದೇಹದ ಉಷ್ಣತೆ ಹೆಚ್ಚುತ್ತದೆ, ಆಪ್ಷನ್ ಡಿ ದೇಹ ಕೂಲ್ ಆಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಶಕ್ತಿ ಮರಳಿ ಬರುತ್ತದೆ. ಪ್ರತಿದಿನ ತುಳಸಿ ಎಲೆಗಳನ್ನು ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಕಣ್ಣಿಗೆ ಉತ್ತಮ, ಆಪ್ಷನ್ ಬಿ ಹೃದಯಕ್ಕೆ ಉತ್ತಮ, ಆಪ್ಷನ್ ಸಿ ಉತ್ತಮ ಸೌಂದರ್ಯ, ಆಪ್ಷನ್ ಡಿ ಕೀಲುಗಳಿಗೆ ಉತ್ತಮ. ಸರಿಯಾದ ಉತ್ತರ ಆಪ್ಷನ್ ಡಿ ಕೀಲುಗಳಿಗೆ ಉತ್ತಮ. ಚಳಿಗಾಲದಲ್ಲಿ ಯಾವುದು ಗಂಟಲು ನೋವನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಜೇನುತುಪ್ಪ, ಆಪ್ಷನ್ ಬಿ ದಾಲ್ಚಿನ್ನಿ, ಆಪ್ಷನ್ ಸಿ ಕಪ್ಪು ಜೀರಿಗೆ, ಆಪ್ಷನ್ ಡಿ ಲವಂಗ.
ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ. ಯಾವ ದಿನ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು? ಆಪ್ಷನ್ ಎ ಶುಕ್ರವಾರ, ಆಪ್ಷನ್ ಬಿ ಭಾನುವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ಬುಧವಾರ. ಸರಿಯಾದ ಉತ್ತರ ಆಪ್ಷನ್ ಡಿ ಬುಧವಾರ. ಯಾವ ಎಲೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ? ಆಪ್ಷನ್ ಎ ತುಳಸಿ ಎಲೆ, ಆಪ್ಷನ್ ಬಿ ನುಗ್ಗೆ ಸೊಪ್ಪು, ಆಪ್ಷನ್ ಸಿ ಪುದೀನ ಎಲೆ, ಆಪ್ಷನ್ ಡಿ ಕೊತ್ತಂಬರಿ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಸಿ ಪುದೀನ ಎಲೆ. ಬೆಳಿಗ್ಗೆ ಎದ್ದಾಗ ಕೈ ಕಾಲುಗಳು ಊದಿಕೊಂಡಿದ್ದರೆ ಯಾವ ಆರೋಗ್ಯ ಸಮಸ್ಯೆಯ ಲಕ್ಷಣ ಇರಬಹುದು? ಆಪ್ಷನ್ ಎ ಮೂತ್ರಪಿಂಡದ ಸಮಸ್ಯೆ, ಆಪ್ಷನ್ ಬಿ ಸಂಧಿವಾತ, ಆಪ್ಷನ್ ಸಿ ರಕ್ತದ ಕೊರತೆ, ಆಪ್ಷನ್ ಡಿ ಸಕ್ಕರೆ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡದ ಸಮಸ್ಯೆ ಮತ್ತು ಆಪ್ಷನ್ ಬಿ ಸಂಧಿವಾತ. ದಿನನಿತ್ಯ ಯಾವ ಹಣ್ಣು ತಿಂದರೆ ಬೇಗ ಸಾಯುವ ಪ್ರಮಾಣ ಶೇಕಡ ನಲವತ್ತರಷ್ಟು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಬಾಳೆಹಣ್ಣು, option C papaya, option D ಮಾವಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಸೇಬು ಮತ್ತು ಆಪ್ಷನ್ ಬಿ ಬಾಳೆಹಣ್ಣು. ಮೇಕೆ ಹಾಲು ಕುಡಿದರೆ ಯಾವ ರೋಗ ಬರುವುದೇ ಇಲ್ಲ? ಆಪ್ಷನ್ ಎ ಕರುಳಿನ ಕಾಯಿಲೆ, ಆಪ್ಷನ್ ಬಿ ಖಿನ್ನತೆ, ಆಪ್ಷನ್ ಸಿ ರಕ್ತಹೀನತೆ, ಆಪ್ಷನ್ ಡಿ ಕೀಲು ನೋವು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಯಾವ ಆಹಾರ ನಿಮ್ಮ ರಕ್ತನಾಳಗಳನ್ನು ಬೇಗನೆ ಬ್ಲಾಕ್ ಮಾಡುತ್ತದೆ? Option A ice cream, option B ತಂಪು ಪಾನೀಯ, option C French fry, option D pizza. ಸರಿಯಾದ ಉತ್ತರ ಮೇಲಿನ ಎಲ್ಲವೂ.